ಆಶು, ಆಲೂ ಪರೋಟ ಮಾಡಿಕೊಡ್ಲಿ? ಓಕೆ, ಥಮ್ಸ್ ಅಪ್. ಮಾಡಮ್ಮ. ಹ್ಞೂ, ಬಾ, ಪಟ ಪಟ ಬಾ ಮತ್ತೆ. ಪಟ ಪಟ ನಡಿ.
ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ಆಲೂ ಪರೋಟಾನ ಮಾಡತ್ತೀನಿ. ಆಲೂ ಪರೋಟ ಮಾಡೋಕೆ ಒಂದು 4 ಆಲೂಗಡ್ಡಿನ ಸ್ವಚ್ಛಗೆ ತೊಳ್ಕೊಂಡು ಕುಕ್ಕರ್ ಒಳಗೆ ಹಾಕ್ಕೊಂಡು ಅದು ಕುದಿಯೋಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರನ್ನು ಹಾಕ್ಕೊಂಡು ಕುಕ್ಕರ್ ಬಾಯಿನ ಹಾಕಿ ಒಂದು 3 ಇಲ್ಲ 4 ಸೀಟಿ ಹೊಡೆಸ್ತೀನಿ ರೀ. ಅಂದ್ರೆ ಹಣ್ಣಗೆ ಕುದಿರ್ತೈತೆ ಆಲೂಗಡ್ಡೆ. ಈಗ ಚಪಾತಿ ಹಿಟ್ಟು ಕಲಸ್ಕೊತೀನಿ. ಚಪಾತಿ ಹಿಟ್ಟು ಕಲಸ್ಕೊಳಕ್ಕೆ 3 ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ ಮ್ಯಾಲೆ ಸ್ವಲ್ಪ ಉಪ್ಪು ಹಾಕೋತೀನಿ. ಆಮೇಲೆ 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ. ಅಂದ್ರೆ ಚಪಾತಿ ಸ್ವಲ್ಪ ಸಾಫ್ಟಾಗಿ ಬರಲಿ ಅಂಥೇಳಿ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಕೈಲೇನ ಕಲಸ್ಕೊತೀನಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ಚಪಾತಿ ಹಿಟ್ಟಿನ ಹದಕ್ಕನ ಕಲಸ್ಕೋಬೇಕ್ರಿ. ಒಮ್ಮೆ ನೀರು ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ನಾವು ಹಿಟ್ಟನ್ನು ಕಲಸ್ಕೋಬೇಕು. ಕಲಸ್ಕೊಂಡ್ಮೇಲೆ ಇದಕ್ಕೆ ಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಎಲ್ಲ ಕಡೆ ಸವರ್ಬೇಕ್ರಿ. ಎಲ್ಲ ಕಡೆ ಸವರಿ ಇದನ್ನು ಒಂದು ಪ್ಲೇಟ್ ಮುಚ್ಚಿ ನೆನೆಯಾಕಿಡ್ತೀನಿ ರೀ. ಅಂದ್ರೆ ಚಪಾತಿ ಹಿಟ್ಟು ಸ್ವಲ್ಪ ನೆನಿಬೇಕು. ಆಮೇಲೆ ಆಲೂಗಡ್ಡೆನೂ ಕುದ್ದಿತ್ತು. ಈ ಥರ ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡೇನಿ. ಈಗ ಇದಕ್ಕೆ ಒಂದು ಒಗ್ಗರ್ಣಿನ ಕೊಡ್ಬೇಕ್ರಿ. ಒಂದು 2-3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಾಸಿವೆ ಎಲ್ಲ ಚಟ್ಪಟ್ ಅಂದಮೇಲೆ ಇದಕ್ಕೆ ಒಂದು ಉಳ್ಳಾಗಡ್ಡಿನ ನಾನು ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡೇನಿ. ಸ್ವಲ್ಪ ಕರಿಬೇವನ್ನ ಅದನ್ನೂ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಆಮೇಲೆ ನಾನಿಲ್ಲೇ ಮನ್ಯಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕ್ಕೊಂಡೇನಿ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಉಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೆ. ಅದನ್ನು 1 ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ಹಾಕ್ಕೊಂಡೀನಿ ರೀ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಶಿನದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಕಾಳು ಮೆಣಸಿನ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲನೂ ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ ರೀ.
ಇದನ್ನು ಒಂದು 2 ನಿಮಿಷ ನಾವು ಬೇಯಿಸ್ಕೋಬೇಕು. ಅಂದ್ರೆ ಮಸಾಲೆ ಎಲ್ಲ ಫ್ರೈ ಆದ್ರೆ ಮಸ್ತ್ ಆಗ್ತೈತಿ. ಒಂದು 2 ನಿಮಿಷ ಆದಮೇಲೆ ನಾವು ಆವಾಗ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಆಲೂಗಡ್ಡೆಗೆ ಮಸಾಲೆ ಎಲ್ಲ ಹೊಂದ್ಕೊಳ್ಳುವಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಗಂಟುಗತೆ ಇದ್ರೆ, ಗಟ್ಟಿ ಇದ್ರೆ ಅದನ್ನು ಒಡ್ಕೋಬೇಕು. ಒಡ್ಕೊಂಡು ಸ್ವಲ್ಪ ಸಾಫ್ಟಾಗಿ ಮಾಡ್ಕೋಬೇಕ್ರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಮುಗೀತು. ಆಲೂಗಡ್ಡೆ ಪಲ್ಯ ಅಂತೂ ರೆಡಿ ಆಯ್ತು ನೋಡ್ರಿ. ಈಗ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಬೇಕು. ಇದು ತಣ್ಣಗಾದ್ಮೇಲೆ ಈ ಥರ ಒಂದೊಂದು ಉಂಡೆ ಮಾಡಿ ಇಟ್ಕೋತೀನಿ. ಅಂದ್ರೆ ಮಾಡುವಾಗ ಲಘು ಲಘು ಮಾಡ್ಕೋಬೋದು. ಈ ಥರ ಮಾಡಿ ಇಟ್ಕೊಂಡ್ರೆ ಒಂದೊಂದು ಮಾಡ್ಕೊಂಡು ಮಾಡ್ಬೇಕಂದ್ರೆ ಸ್ವಲ್ಪ ಲೇಟ್ ಆಕೈತಿ. ಅದಕ್ಕೆ ನಾನು ಈ ಥರ ಉಂಡೆ ಮಾಡಿ ಇಟ್ಕೋತೀನಿ ಮುಂಚೆನೇ. ಕೈಗದು ಏನೂ ಅಂಟ್ಕೊಳ್ಳಂಗಿಲ್ಲ ರೀ, ಆರಾಮ್ಸೆ ನಾವು ಉಂಡಿನ ಮಾಡಿ ಇಟ್ಕೋಬೋದು. ಈ ಥರ ಎಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೆ. ಇದನ್ನೆಲ್ಲ ರೆಡಿ ಮಾಡ್ಕೊರಾಗ ಹಿಟ್ಟನ್ನು ನೆನೆದಿತ್ತು. ಹಿಟ್ಟು ತೊಗೊಂಡು ಸ್ವಲ್ಪ ಮೆದ್ಕೋತೀನಿ ಇದನ್ನು. ಈಗ ನಾವು ಚಪಾತಿ ಮಾಡ್ತೀವಲ್ರಿ, ಆ ಸೈಜಿಗೆ ನಾನು ಉಳ್ಳಿ ಮಾಡ್ಕೊಳತ್ತೀನಿ. ಅಂದ್ರೆ ಒಂದೊಂದಾಗಿ ಉಳ್ಳಿನ ಹರಿದು ಇಟ್ಕೊಳತ್ತೀನಿ. ಆಮೇಲೆ ಎಲ್ಲನೂ ಒಮ್ಮೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ಇಲ್ಲಾಂದ್ರೆ ಮಾಡ್ಕೊತ ಮಾಡ್ಬೇಕಂದ್ರೆ ಲೇಟ್ ಆಗ್ತೈತಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಪರೋಟಾನ ಲಟ್ಟಿಸಿ ಬೇಯಿಸೋದು ಭಾಳ ಲೇಟ್ ಆಗಂಗಿಲ್ಲ. ಈ ಥರ ಒಂದು ಉಳ್ಳಿ ತೊಗೊಂಡು ಅದನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಂಡು ಕೈ ಒಳಗೆ ನಾವು ಆಲೂಗಡ್ಡೆ ಪಲ್ಯ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಇಟ್ಕೊಂಡು ಈ ಥರ ನಾವು ಹೋಳ್ಗಿಗದು ತುಂಬ್ಕೋತೇವಲ್ಲ, ಆ ಥರ ನಾವು ತುಂಬ್ಕೋಬೇಕು. ಲಾಸ್ಟಿಗೆ ಜಾಸ್ತಿ ಏನು ಉಳಿಲಿಲ್ಲ, ಸ್ವಲ್ಪ ಹಿಟ್ಟು ಉಳ್ದಿತ್ತು ರೀ, ಅಲ್ಲೇ ಮಡಚ್ಕೊಂಡ್ಬಿಟ್ಟೆ ನಾನು. ನಿಮಗೆ ಬ್ಯಾಡಂದ್ರೆ ಅದನ್ನು ತೆಗಿಬೋದು, ಲಾಸ್ಟಿಗೆ ಎಕ್ಸ್ಟ್ರಾ ಬಂದಿದ್ದು. ಈಗ ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಇದನ್ನು ಲಟ್ಟಿಸ್ಕೊತೀನಿ ರೀ. ನೀವು ಬಟರ್ ಪೇಪರ್ ಮೇಲೂ ಕೈಲೇ ತಟ್ಕೋಬೋದು. ನಾನಿಲ್ಲೇ ಚಪಾತಿ ಮಾಡೋದಿರ್ತೈತಲ್ಲ, ಅದು ಲಟ್ಸೋದು ಅದ್ರಲ್ಲಿನ ಲಟ್ಟಿಸ್ಕೊಳಕತ್ತೀನಿ ರೀ. ಈ ಕಡೆ ದಪ್ಪನೂ ಅಲ್ಲ, ಈ ಕಡೆ ತೆಳ್ಳಗನೂ ಅಲ್ಲ, ಆ ಥರ ನಾವು ಲಟ್ಟಿಸ್ಕೊಂಡು ತೆಮಿಗೆ ಸ್ವಲ್ಪ ಎಣ್ಣೆ ಹಾಕಿ, ತೆಮಿ ಎಲ್ಲ ಬಿಸಿ ಆದಮೇಲೆ ಎಣ್ಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಈಗ ಪರೋಟಾನ ಹಾಕ್ಕೊಂಡು ಇದ್ರದ್ದು ಫುಲ್ ಕಲರ್ ಚೇಂಜ್ ಆಗ್ಬೇಕ್ರಿ, ಅಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚಲೋ ಬರ್ತೈತಿ. ಎಣ್ಣೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ತುಪ್ಪ ಮತ್ತು ಬೆಣ್ಣೆ ಎರಡನ್ನೂ ಹಾಕೋಬೋದು. ತುಪ್ಪ ಬೆಣ್ಣೆ ಹಾಕಿದ್ರಂತೂ ಇನ್ನೂ ಮಸ್ತ್ ಅನಿಸ್ತೈತಿ. ಮನ್ಯಾಗ ಎರಡೂ ಇರಲಿಲ್ಲ ರೀ, ನಾನು ಅದಕ್ಕೆ ಎಣ್ಣೆ ಹಾಕಿ ಬೇಯಿಸ್ಕೊಂಡೇನಿ. ಈ ಕಲರ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಮುಗೀತು, ಆಲೂ ಪರೋಟ ಅಂತೂ ರೆಡಿ ಆತು. ಈಗ ಅರ್ಶುಗ ಪ್ಲೇಟ್ ರೆಡಿ ಮಾಡ್ತೀನಿ. ಈ ಆಲೂ ಪರೋಟ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಒಂದ್ಸಲ ಈ ಆಲೂ ಪರೋಟನ ಟ್ರೈ ಮಾಡಿರಿ. ಟ್ರೈ ಮಾಡಿದ ಮೇಲೆ ಹೆಂಗಾಗಿತ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಅರ್ಶುಗ ಪ್ಲೇಟ್ ಅಂತೂ ರೆಡಿ ಆತು. ಅರ್ಶುಗ ಉಳ್ಳಾಗಡ್ಡಿ ಕೊಡಂಗಿಲ್ಲ ರೀ, ವೀಡಿಯೋ ಮಾಡೋಕ್ಕಂತ ಹೇಳಿ ಅಷ್ಟೆ ನಾನು ಒಂದು ಪೀಸ್ ಅಲ್ಲ ಉಳ್ಳಾಗಡ್ಡಿನ ಇಟ್ಕೊಂಡೀನಿ. ಈಗ ಅರ್ಶು ತಿಂದು ಟೇಸ್ಟ್ ಮಾಡಿ ಹೇಳ್ತಾನೆ ನೋಡ್ರಿ.
ಆಶು, ಆಲೂ ಪರೋಟ ರೆಡಿ. ಚಲೋ ಆಗೈತಿ, ಮಸ್ತ್ ಆಗೈತಿ. ಹೆಂಗಾಗೈತೆ ಅರ್ಶು?